Parliament ಮೇಲೆ ನಡೆದ ಮತ್ತೊಂದು ದಾಳಿ ಇಡೀ ದೇಶವನ್ನೇ ತಲೆ ತಗ್ಗಿಸುವಂತೆ ಮಾಡಿರೋದು ಸುಳ್ಳಲ್ಲ. ಎಲ್ಲಿ ಇಂಥ ಘಟನೆಗಳು ನಡಿಬಾರ್ದೋ ಅಲ್ಲೇ ದೊಡ್ಡ ದುರಂತ ಸಂಭವಿಸಿದೆ. ಆದ್ರೆ ಇಂಥ ಪ್ರತಿ ದಾಳಿಯ ಹಿಂದೆಯೂ ಒಬ್ಬ ಮಾಸ್ಟರ್ ಮೈಂಡ್ ಇರ್ತಾನೆ. ಅಟ್ಯಾಕ್ ಯಾವಾಗ ನಡಿಬೇಕು, ಹೇಗೆ ನಡಿಬೇಕು, ಎಷ್ಟು ಜನ ಇರಬೇಕು, ಹೇಗೆಲ್ಲ ತಯಾರಿ ನಡೆಸಬೇಕು, ಇವೆಲ್ಲವನ್ನು ಕೂಡ ಆತನೇ ಪ್ಲಾನ್ ಮಾಡಿರ್ತಾನೆ. ಸಂಸತ್ ಒಳಗಡೆ ನುಗ್ಗಿದವರು ಹೊರಗೆ ಹಂಗಾಮ ಮಾಡಿದವರಿಗಿಂತಲೂ ಮೋಸ್ಟ್ ಡೇಂಜರಸ್ ಅಂದ್ರೆ ಆ ಮಾಸ್ಟರ್ ಮೈಂಡ್. 5 ಮಂದಿ ಸಂಸತ್ ಆವರಣಕ್ಕೆ ಎಂಟ್ರಿ ಕೊಟ್ಟಿದ್ರು ಮಾಸ್ಟರ್ ಮೈಂಡ್ ಮಾತ್ರ ಅದೆಲ್ಲೋ ಕುಳಿತು ಇಡೀ ಸೀಕ್ವೆನ್ಸ್ಗೆ ಆಕ್ಷನ್ ಕಟ್ ಹೇಳಿರ್ತಾನೆ. ಆತನ ಜಾಲ ಎಲ್ಲಿವರೆಗೆ ಬೇಕಾದರೂ ಹರಡಿರಬಹುದು. ಎಂಥ ದೇಶದ್ರೋಹಿ ಬೇಕಿದ್ರೂ ಆಗಿರಬಹುದು, ಆತನಿಗೆ ಲಿಂಕ್ ಕೂಡ ಇರಬಹುದು, ಆತನ ಉದ್ದೇಶವೇ ಬೇರೆ ಆಗಿರಬಹುದು. ಈಗ ಅರೆಸ್ಟ್ ಆಗಿರೋದು ನಾಲ್ವರು ಮಾತ್ರ, ಇನ್ನಿಬ್ಬರು ಮಿಕಗಳು ತಲೆಮರೆಸ್ಕೊಂಡಿವೆ. ಅದರಲ್ಲೂ ಬೇಕಾಗಿರೋದು ಮೋಸ್ಟ್ ವಾಂಟೆಡ್ ಮೇನ್ ಕಲ್ಪ್ರಿಟ್ ಆಗಿರೋ ಮಾಸ್ಟರ್ ಮೈಂಡ್. ಈ ಎಪಿಸೋಡ್ನಲ್ಲಿ ಸಂಸತ್ ಮೇಲಿನ ದಾಳಿಯ ಮಾಸ್ಟರ್ ಮೈಂಡ್ ಬಗ್ಗೆ, ಜೊತೆಗೆ ಸ್ವಾತಂತ್ರ್ಯ ಹೋರಾಟಗಾರ ಶಹೀದ್ ಭಗತ್ ಸಿಂಗ್ರಿಂದ ಈ ಕ್ರಿಮಿನಲ್ಗಳು ಇನ್ಸ್ಪೈರ್ ಆಗಿದ್ಯಾಕೆ, ಹಾಗೆಯೇ ಅಟ್ಯಾಕ್ ಆದ್ಮೇಲೆ ಸಂಸತ್ ಸೆಕ್ಯೂರಿಟಿಯಲ್ಲಿ ಏನೆಲ್ಲ ಬದಲಾವಣೆಗಳಾಗಿವೆ, ರಾಜಕೀಯವಾಗಿ ಏನೆಲ್ಲ ಹಂಗಾಮಗಳಾಗಿವೆ, ಇವೆಲ್ಲದರ ಬಗ್ಗೆಯೂ ಮಾಹಿತಿ ನೀಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆವಿ. ಕೊನೆತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, suddiyaanada ಸಬ್ಸ್ಕ್ರೈಬರ್ ಆಗಿ. Lalit Jha, the mastermind. ಈತ ಕೊನೆಯ ಬಾರಿಗೆ ಕಾಣಿಸಿಕೊಂಡಿದ್ದು ದೆಹಲಿಯಿಂದ 125 ಕಿಲೋಮೀಟರ್ ದೂರದಲ್ಲಿರುವಂತಹ ರಾಜಸ್ಥಾನದ ನಿಮ್ರಾಣ ಅನ್ನೋ ಪಟ್ಟಣದಲ್ಲಿ. ಹಳೆಯ ಸಂಸತ್ ಭವನದ ಮೇಲೆ ಉಗ್ರರ ದಾಳಿಯಾಗಿ 22 ವರ್ಷವಾದ ದಿನದಂದೇ ಮತ್ತೆ ಅಟ್ಯಾಕ್ ಮಾಡಬೇಕು ಅಂತ ಪ್ಲಾನ್ ಮಾಡಿ ಡೇಟ್ ಫಿಕ್ಸ್ ಮಾಡಿದ್ದೆ ಈ ಲಲಿತ್ ಝಾ. ಕೋಲ್ಕತ್ತಾ ಮೂಲದವನಾದ ಈತ ಬೈ ಪ್ರೊಫೆಷನ್ ಒಬ್ಬ ಟೀಚರ್. ಸ್ವಾತಂತ್ರ್ಯ ಹೋರಾಟಗಾರ ಶಹೀದ್ ಭಗತ್ ಸಿಂಗ್ರಿಂದ ಈತ ಇನ್ಸ್ಪೈರ್ ಆಗಿದ್ನಂತೆ. ಇಡೀ ದೇಶದ ಗಮನ ಸೆಳಿಬೇಕು, ನ್ಯೂಸ್ ಚಾನೆಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ಹೆಸರೇ ಬರಬೇಕು, ದೇಶಾದ್ಯಂತ ಸುದ್ದಿ ಆಗಬೇಕು, ಎಲ್ಲರ ಅಟೆನ್ಷನ್ ತನ್ನತ್ತ ಫೋಕಸ್ ಆಗಬೇಕು ಅಂದ್ಕೊಂಡಿದ್ನಂತೆ. ಅದಕ್ಕಾಗಿ ಈತ ಟಾರ್ಗೆಟ್ ಮಾಡಿರೋದು ಸಂಸತ್ ಭವನವನ್ನ. ಈತ ಭಗತ್ ಸಿಂಗ್ರಿಂದ ಇನ್ಸ್ಪೈರ್ ಆಗಿರೋದು ಯಾವ ವಿಚಾರದಲ್ಲಿ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಳೇಬೇಕು. 94 ವರ್ಷಗಳ ಹಿಂದೆ ಅಂದ್ರೆ 1929 ಏಪ್ರಿಲ್ 8ರಂದು ಸ್ವಾತಂತ್ರ್ಯ ಹೋರಾಟಗಾರರಾದ ಭಗತ್ ಸಿಂಗ್ ಮತ್ತು ಬಟುಕೇಶ್ವರ್ ದತ್ ಇಬ್ಬರೂ ಕೂಡ ದೆಹಲಿಯ ಅಸೆಂಬ್ಲಿಯೊಳಗೆ ಖಾಕಿ ದಿರಿಸಿನಲ್ಲಿ ಬಂದು ವಿಸಿಟರ್ಸ್ ಗ್ಯಾಲರಿಯಲ್ಲಿ ಕುಳಿತಿದ್ರು.
ಬಳಿಕ 2 ಬಾಂಬ್ಗಳನ್ನ ಚೇಂಬರ್ ಆಫ್ ಹೌಸ್ನೊಳಗಡೆ ಎಸೆದಿದ್ರು. ಅಸೆಂಬ್ಲಿಯಲ್ಲಿ ಅಂದು 2 ಸಣ್ಣ ಪ್ರಮಾಣದ ಬಾಂಬ್ಗಳು ಸ್ಫೋಟಗೊಂಡಿತ್ತು. ಇದು ಸ್ವಾತಂತ್ರ್ಯ ಹೋರಾಟದಲ್ಲಿ ಕ್ರಾಂತಿಕಾರಕ ಮಾರ್ಗ ಹಿಡಿದು ಭಗತ್ ಸಿಂಗ್ ಬ್ರಿಟಿಷರ ವಿರುದ್ಧ ಮಾಡಿದ ಧೈರ್ಯದ ಕೆಲಸವಾಗಿತ್ತು. ಆದರೆ ಈ ಕೃತ್ಯಕ್ಕಾಗಿ ಭಗತ್ ಸಿಂಗ್ಗೆ ಜೀವಾವಧಿ ಶಿಕ್ಷೆ ನೀಡಲಾಗುತ್ತೆ. ಬಳಿಕ ಬ್ರಿಟಿಷ್ ಅಧಿಕಾರಿಯನ್ನ ಹತ್ಯೆಗೈದ ಆರೋಪದಲ್ಲಿ ನೇಣಿಗೇರಿಸಲಾಗುತ್ತೆ. ಆದ್ರೆ ಈಗ ಈ ಲಲಿತ್ ಝಾ ತಾನೊಬ್ಬ ಭಗತ್ ಸಿಂಗ್ ಅನುಯಾಯಿ ಅಂತ ಹೇಳ್ಕೊಂಡು ಅಕ್ಷರಶಃ ದೇಶದ್ರೋಹದ ಕೃತ್ಯ ಎಸಗಿದ್ದಾನೆ. ಅಂದು ಭಗತ್ ಸಿಂಗ್ ಸ್ವಾತಂತ್ರ್ಯದ ಏಕೈಕ ಉದ್ದೇಶದೊಂದಿಗೆ ಬ್ರಿಟಿಷರನ್ನ ಗುರಿಯಾಗಿಸಿ ಬಾಂಬ್ ಹಾಕಿದ್ರೆ, ಈಗ ಈ ಕಿರಾತಕರು ಎಲ್ಲರ ಗಮನ ಸೆಳೆಯೋಕೆ, ಫೇಮಸ್ ಆಗೋಕೆ ಸಂಸತ್ನಲ್ಲಿ ಸ್ಮೋಕ್ ಬಾಂಬ್ ಸಿಡಿಸಿದ್ದಾರೆ. ಈ mastermind Lalit Jha Bhagat Singh fan club ಹೆಸರಲ್ಲಿ ಸೋಷಿಯಲ್ ಮೀಡಿಯಾ ಪೇಜ್ ಮತ್ತು ವಾಟ್ಸಪ್ ಗ್ರೂಪ್ ಕೂಡ ಮಾಡ್ಕೊಂಡಿದ್ದ. ಸಂಸತ್ ಮೇಲೆ ದಾಳಿ ಮಾಡ್ತಾನೆ ಅದರ ವಿಡಿಯೋವನ್ನ ಲಲಿತ್ ಝಾ ತನ್ನ ಸ್ನೇಹಿತನಿಗೆ ವಾಟ್ಸಪ್ನಲ್ಲಿ ಕಳುಹಿಸಿದ್ದ. ಜೊತೆಗೆ ಮೀಡಿಯಾ ಕವರೇಜ್ ದೇಖಿಯೇ ಇಸ್ಕೋ, ಅಂದ್ರೆ ಇದರ ಮೀಡಿಯಾ ಕವರೇಜ್ ಅನ್ನ ನೋಡ್ತಾ ಇರು, ಜೊತೆಗೆ ವಿಡಿಯೋ ಸೇಫ್ ರಕ್ನ, ಅಂದ್ರೆ ವಿಡಿಯೋವನ್ನ ಸೇಫ್ ಆಗಿ ಇಟ್ಕೋ ಅನ್ನೋ ಮೆಸೇಜ್ ಅನ್ನ ಬೇರೆ ಕಳಿಸಿದ್ದ ಆತನ ಸ್ನೇಹಿತನಿಗೆ. ಆ ಕಡೆಯಿಂದ ಲಲಿತ್ ಸ್ನೇಹಿತ ಟೀಕೆ ಲಲಿತ್ ಜಿ ಏ ಕಹಾ ಪೇ ಹುವಾತಾ ಅಂತ ಇಲ್ಲಿ ರಿಪ್ಲೈ ಮಾಡ್ತಾನೆ. ಇಲ್ಲಿ ಲಲಿತ್ ಝಾ ಆ ವಿಡಿಯೋವನ್ನ ತನ್ನ ಸ್ನೇಹಿತನಿಗೆ ಕಳಿಸಿರೋದ್ರ ಉದ್ದೇಶ ಇಷ್ಟೇ, ವಿಡಿಯೋ ತನ್ನ ಮೊಬೈಲ್ನಿಂದ ಡಿಲೀಟ್ ಮಾಡಿ ಸ್ನೇಹಿತನ ಮೊಬೈಲ್ನಲ್ಲಿ ಸೇಫ್ ಆಗಿ ಇಟ್ಕೊಳ್ಳೋದು. ಆ ಕಡೆ ವಿಡಿಯೋ ರಿಸೀವ್ ಮಾಡಿದವನಿಗೆ ಮೊದಲು ಇದು ಎಲ್ಲಿಯ ವಿಡಿಯೋ ಅನ್ನೋ ವಿಚಾರವೇ ಗೊತ್ತಿರಲಿಲ್ಲ. ಅದಕ್ಕೇನೆ ಆತ ಏ ಕಹಾಪೆ ಹುವಾತ ಅಂತ ಪ್ರಶ್ನಿಸಿ ರಿಪ್ಲೈ ಮಾಡಿದ್ದ. ಇದು ಮಾಸ್ಟರ್ ಮೈಂಡ್ ಲಲಿತ್ ಝಾನ ಕತೆ ಆಯಿತು. ಇನ್ನು ಲೋಕಸಭೆಯೊಳಕ್ಕೆ ನುಗ್ಗಿದ್ದಂತಹ ಸಾಗರ್ ದಾಳಿಗೂ ಮುನ್ನ ಇನ್ಸ್ಟಾಗ್ರಾಮ್ನಲ್ಲೊಂದು ಪೋಸ್ಟ್ ಹಾಕಿದ್ದ. ಅದರಲ್ಲಿ I will write a history, will die after doing something, ನಾನು ಒಂದು ಇತಿಹಾಸವನ್ನ ಸೃಷ್ಟಿಸ್ತೇನೆ, ಬಳಿಕ ಸಾಯ್ತೇನೆ ಅಂತ ಬರೆದುಕೊಂಡಿರ್ತಾನೆ. ಅಂತೂ ಈ ಕಿರಾತಕರೆಲ್ಲ ನಾವೇನೋ ದೊಡ್ಡ ಸಾಧನೆ ಮಾಡ್ತಿದ್ದೀವಿ, ತಮ್ಮನ್ನ ತಾವು ಭಗತ್ ಸಿಂಗ್ ಅಂದ್ಕೊಂಡಿದ್ದಾರೆ. ಇಲ್ಲಿ ಇನ್ನೊಂದು ವಿಚಾರವನ್ನು ಕೂಡ ಹೇಳಲೇಬೇಕು. ಈಗ ಅರೆಸ್ಟ್ ಆಗಿರೋ 4 ಮಂದಿಯ ಮೆಂಟ್ಯಾಲಿಟಿ ಒಂದೇ. ಇವರೆಲ್ಲರೂ ಕೂಡ ಸಮಾನ ಮನಸ್ಕರು. ಇವರ ಮನೆಯಲ್ಲಿ ಸಾಕಷ್ಟು ಪುಸ್ತಕಗಳು ಕೂಡ ಪತ್ತೆಯಾಗಿವೆ. ಬಹುತೇಕ ಪುಸ್ತಕಗಳು ಭಗತ್ ಸಿಂಗ್, ಚೆಗುವೆರಾ ಸೇರಿದಂತೆ ಕ್ರಾಂತಿಕಾರಿ ಹೋರಾಟಗಾರರ ಪುಸ್ತಕಗಳೇ. ಎಲ್ಲರೂ ಓದಬೇಕಾದಂಥ ಪುಸ್ತಕಗಳೇ. ಈ ಎಲ್ಲಾ ಕ್ರಾಂತಿಕಾರಿಗಳಿಂದ ಇನ್ಸ್ಪಿರೇಷನ್ ಪಡೆಯೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಆದ್ರೆ ಆ ಕ್ರಾಂತಿಯ ಕಿಚ್ಚನ್ನ ಯಾವಾಗ, ಎಲ್ಲಿ, ಯಾವ ಉದ್ದೇಶಕ್ಕಾಗಿ ಬಳಸಬೇಕು ಅಲ್ಲೇ ಬಳಸಬೇಕು. ಈ ರೀತಿ ಸಂಸತ್ತನ್ನ ಟಾರ್ಗೆಟ್ ಮಾಡಿ ದೇಶದ ಸಾರ್ವಭೌಮತ್ವದ ಮೇಲೆ ದಾಳಿ ಮಾಡೋದಲ್ಲ. ಇಷ್ಟು ಮಂದಿ ಆರೋಪಿಗಳು ಓದಿ ದಬಾಕೊಂಡಿರೋದು ಇಷ್ಟೇ. ಅರಬೆಂದ ತಲೆಗಳು ಅಂತಾರಲ್ಲ, ಇವರದ್ದು ಅದೇ ಕತೆ. ಅದಕ್ಕೆ ಇಂಥ ದುಷ್ಕೃತ್ಯಕ್ಕೆ ಕೈ ಹಾಕಿರೋದು. ಇನ್ನು ದಾಳಿ ಬಳಿಕ ಸಂಸತ್ ಭವನದ ಸೆಕ್ಯೂರಿಟಿ ವಿಚಾರದಲ್ಲಿ ಸಾಕಷ್ಟು ಬದಲಾವಣೆಗಳು ಕೂಡ ಆಗಿವೆ. ಇದನ್ನು ಕೂಡ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ನಂಬರ್ 1, ವೀಕ್ಷಕರ ಗ್ಯಾಲರಿಗೆ ಗ್ಲಾಸ್ ಬ್ಯಾರಿಯರ್. ಸಾಗರ್ ಮತ್ತು ಮನೋರಂಜನ್ ವೀಕ್ಷಕರ ಗ್ಯಾಲರಿಯಿಂದ ಲೋಕಸಭೆ ಹಾಲ್ನೊಳಗಡೆ ಜಂಪ್ ಮಾಡಿದ್ರು. ಹೀಗಾಗಿ ಈಗ ವೀಕ್ಷಕರ ಗ್ಯಾಲರಿಗೆ ಗ್ಲಾಸ್ ಬ್ಯಾರಿಯರ್ ಅನ್ನು ಕೂಡ ಅಳವಡಿಸೋಕೆ ತೀರ್ಮಾನಿಸಲಾಗಿದೆ. ಈ ಗ್ಲಾಸ್ ಬ್ಯಾರಿಯರ್ಗಳು ಕೂಡ ಅಷ್ಟೇ ಬುಲೆಟ್ ಪ್ರೂಫ್ ಆಗಿದ್ರು ಆಶ್ಚರ್ಯ ಇಲ್ಲ.
ನಂಬರ್ 2, ಎಲ್ಲರಿಗೂ ಸಪರೇಟ್ ಎಂಟ್ರಿ ಗೇಟ್. ಇದು ಸಂಸದರು, ಅಧಿಕಾರಿಗಳು, ಸ್ಟಾಫ್ ಮೆಂಬರ್ಸ್ಗೆ ಹಾಗೂ ವಿಸಿಟರ್ಸ್ಗಳಿಗೆ ಒಂದೇ ಎಂಟ್ರಿ ಗೇಟ್ ಇತ್ತು ಇದುವರೆಗೆ. ಆದ್ರೆ ಇನ್ಮುಂದೆ ಸಂಸದರಿಗೆ ಒಂದು ಎಂಟ್ರಿ ಗೇಟ್ ಇರುತ್ತೆ, ಅಧಿಕಾರಿಗಳಿಗೆ ಮತ್ತು ಸ್ಟಾಫ್ ಮೆಂಬರ್ಸ್ಗಳಿಗೆ ಅಂತಾನೆ ಇನ್ನೊಂದು ಗೇಟ್ ಇರುತ್ತೆ. ಜೊತೆಗೆ ವಿಸಿಟರ್ಸ್ಗಳಿಗೆ ಅಂತಾನೆ ಸಪರೇಟ್ ಎಂಟ್ರಿ ಗೇಟ್ ಅಳವಡಿಸೋಕೆ ತೀರ್ಮಾನಿಸಲಾಗಿದೆ. Number 3, full body scanning machine. ಸಂಸತ್ಗೆ entry ಆಗುವಲ್ಲಿ ಇದುವರೆಗೆ ಮೆಟಲ್ ಡಿಟೆಕ್ಟರ್ ಅನ್ನ ಫಿಕ್ಸ್ ಮಾಡಲಾಗಿತ್ತು. ಎಲ್ಲರೂ ಕೂಡ ಆ ಮೆಟಲ್ ಡಿಟೆಕ್ಟರ್ ಮೂಲಕವೇ ಹಾದು ಹೋಗಬೇಕಿತ್ತು. ಈಗ ಅಟ್ಯಾಕ್ ಮಾಡಿದ್ದ ಸಾಗರ್ ಮತ್ತು ಮನೋರಂಜನ್ ಕೂಡ ಮೆಟಲ್ ಡಿಟೆಕ್ಟರ್ ಪಾಸ್ ಆಗಿಯೇ ಅವರು ಸಂಸತ್ನೊಳಕ್ಕೆ ಎಂಟ್ರಿ ಆಗಿದ್ರು. ಆದ್ರೆ ಅವರ ಶೂವಿನೊಳಗಡೆ ಇದ್ದಂತಹ ಸ್ಮೋಕಿಂಗ್ ಗ್ಯಾಸ್ ಮಾತ್ರ ಮೆಟಲ್ ಡಿಟೆಕ್ಟರ್ನಲ್ಲಿ ಡಿಟೆಕ್ಟ್ ಆಗಿಯೇ ಇಲ್ಲ. ಈ ಸಂಗತಿಯನ್ನ ಮೊದಲೇ ಕನ್ಫರ್ಮ್ ಮಾಡಿಕೊಂಡೆ ಕಿರಾತಕರಿಬ್ರು ಎಂಟ್ರಿ ಆಗಿದ್ರು. ಮೆಟಲ್ ಡಿಟೆಕ್ಟರ್ನ ಲೂಪ್ ಹೋಲ್ ಏನು ಅನ್ನೋದು ಅವರಿಗೆ ಚೆನ್ನಾಗಿಯೇ ಗೊತ್ತಿತ್ತು. ಹೀಗಾಗಿ ಈಗ ಮೆಟಲ್ ಡಿಟೆಕ್ಟರ್ ಮಾತ್ರವಲ್ಲ, ಫುಲ್ ಬಾಡಿ ಸ್ಕ್ಯಾನಿಂಗ್ ಮಷೀನ್ ಅನ್ನು ಕೂಡ ಸಂಸತ್ನ ಎಂಟ್ರಿ ಗೇಟ್ನಲ್ಲಿ ಅಳವಡಿಸೋಕೆ ತೀರ್ಮಾನಿಸಲಾಗಿದೆ. ಬಾಡಿ ಸ್ಕ್ಯಾನಿಂಗ್ ಮೂಲಕ ಇಡೀ ಬಾಡಿಯನ್ನು ಸ್ಕ್ಯಾನ್ ಮಾಡಬಹುದು. ತಲೆಯಿಂದ ಹಿಡಿದು ಕಾಲಿನವರೆಗೆ ಏನೇ ಇದ್ರೂ ಕೂಡ ಅದರಲ್ಲಿ ಪತ್ತೆ ಆಗುತ್ತೆ. ನಂಬರ್ 4, ಸಂಸದರ ID card ಕೂಡ ಚೆಕ್ಕಿಂಗ್. ಇದುವರೆಗೆ ವಿಸಿಟರ್ಸ್ಗಳು, ಸ್ಟಾಫ್ ಮೆಂಬರ್ಸ್ಗಳು, ಸಂಸತ್ ಭವನದ ಸಿಬ್ಬಂದಿಯ ID ಕಾರ್ಡ್ಗಳನ್ನಷ್ಟೇ ಎಂಟ್ರಿ ಗೇಟ್ನಲ್ಲಿ ಚೆಕ್ ಮಾಡಲಾಗ್ತಾ ಇತ್ತು. ಆದರೆ ಇನ್ಮುಂದೆ ಸಂಸದರ ID ಕಾರ್ಡನ್ನು ಕೂಡ ತೀವ್ರವಾಗಿ ಪರಿಶೀಲನೆ ನಡೆಸಲಾಗುತ್ತೆ. ಕೇವಲ ಕಾರಿನಲ್ಲಿ ಸ್ಟಿಕ್ಕರ್ ಇದ್ರಷ್ಟೇ ಸಾಕಾಗೋದಿಲ್ಲ, ID card ಹಾಕೊಂಡಿದ್ರಷ್ಟೇ ಸಂಸದನಿಗೂ ಕೂಡ ಎಂಟ್ರಿ ಪರ್ಮಿಷನ್, ಅದರ್ವೈಸ್ ಸಂಸದನಿಗೂ ನೋ ಎಂಟ್ರಿ. ಜೊತೆಗೆ ಸಂಸದರ ಕಾರನ್ನು ಕೂಡ ಕಂಪ್ಲೀಟ್ ಆಗಿ ಸ್ಕ್ಯಾನ್ ಮಾಡಲಾಗ್ತಾ ಇದೆ. ಎಷ್ಟೇ ದೊಡ್ಡವರಾಗ್ಲಿ ಇನ್ಮುಂದೆ ನೋ ಕಾಂಪ್ರಮೈಸ್. ಇದರ ಜೊತೆಗೆ ಸಂಸದರು ತಮ್ಮ ಪಟಾಲಮನ್ನ ಕೂಡ ಕಟ್ಕೊಂಡು ಸಂಸತ್ಗೆ ಎಂಟ್ರಿ ಆಗುವಂತೆಯೂ ಇಲ್ಲ. ಬೆಂಬಲಿಗರು, ಸಂಬಂಧಿಕರು ಬಿಡಿ, ಈವನ್ ಸಂಸದರ PAಗೆ ಕೂಡ ನೋ ಎಂಟ್ರಿ. ಸಂಸದರೆಲ್ಲ ಇನ್ನು ಸಿಂಗಲ್ ಶೇರ್ಗಳಷ್ಟೇ, ಸಿಂಗಲ್ ಆಗಿ ಬರಬೇಕು, ಸಿಂಗಲ್ ಆಗಿ ಹೋಗಬೇಕು. ಹೊರಗಡೆ ಎಷ್ಟು ಮಂದಿಯನ್ನ ಬೇಕಾದರೂ ಕಟ್ಕೊಂಡು ಜಾತ್ರೆ ಮಾಡ್ಕೊಳ್ಳಿ. ಇದರ ಜೊತೆಗೆ ಮಾಜಿ ಸಂಸದರು ಕೂಡ ಇನ್ಮುಂದೆ ಸಂಸತ್ಗೆ ಬರುವಂತೆಯೇ ಇಲ್ಲ. ಅವರಿಗೆ ನೀಡಲಾಗಿದ್ದಂತಹ ಎಂಟ್ರಿ ಪಾಸ್ ಅನ್ನು ಕೂಡ ವಾಪಸ್ ಪಡೆದುಕೊಳ್ಳಲಾಗ್ತಾ ಇದೆ. ನಂಬರ್ 5, ಸಂಸತ್ ಸೆಕ್ಯೂರಿಟಿ ಮತ್ತಷ್ಟು ಹೆಚ್ಚಳ. ಇನ್ನು ಸಂಸತ್ ಭವನದ ಸೆಕ್ಯೂರಿಟಿ ಲೆವೆಲ್ ಅನ್ನ ಇನ್ನಷ್ಟು ಹೈ ಮಾಡಲಾಗ್ತಾ ಇದೆ. CRPF, ITBP, Delhi police, SPG ಅಂದ್ರೆ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್, ಜೊತೆಗೆ NSG ಹಾಗೆಯೇ ಇಂಟೆಲಿಜೆನ್ಸ್ ಬ್ಯೂರೋ ಎಲ್ಲರೂ ಕೂಡ ಒಟ್ಟಾಗಿ ಸಂಸತ್ನ ಭದ್ರತೆಯನ್ನ ಹೊಣೆ ಹೊತ್ಕೊಂಡಿರ್ತಾರೆ. ಇಡೀ ಸೆಕ್ಯೂರಿಟಿಯ ರೆಸ್ಪಾನ್ಸಿಬಿಲಿಟಿ ಅವರ ಮೇಲೆ ಇರುತ್ತೆ. ಹಾಗೆಯೇ ಪ್ರಧಾನಿ ಮೋದಿ ಕೂಡ ಉನ್ನತ ಮಟ್ಟದ ಅಧಿಕಾರಿಗಳ ಜೊತೆಗೆ ಸಭೆ ನಡೆಸಿ ಇಡೀ ಘಟನೆ ಬಗ್ಗೆ ಮಾಹಿತಿ ಪಡ್ಕೊಂಡಿದ್ದಾರೆ. ಮುಂದೆ ಕೈಗೊಳ್ಳಬೇಕಾದಂತಹ ಭದ್ರತಾ ಕ್ರಮಗಳ ಬಗ್ಗೆಯೂ ಸಲಹೆಗಳನ್ನು ನೀಡಿದ್ದಾರೆ. ಇವೆಲ್ಲದರ ಮಧ್ಯೆ ಲೋಕಸಭೆ ಮತ್ತು ರಾಜ್ಯಸಭೆ ಕಲಾಪದ ವೇಳೆ ಒಂದಷ್ಟು ಹಂಗಾಮ ಕೂಡ ನಡೆದಿದೆ. ಸಂಸತ್ ಮೇಲಿನ ದಾಳಿಗೆ ಸಂಬಂಧಿಸಿ ಚರ್ಚೆ ಆಗಬೇಕು, ಸರ್ಕಾರ ಉತ್ತರ ನೀಡಬೇಕು ಅಂತ ಪ್ರತಿಪಕ್ಷ ಸದಸ್ಯರು ಕಲಾಪ ಆರಂಭವಾದಾಗಿನಿಂದಲೂ ಆಗ್ರಹಿಸ್ತಾ ಇದ್ರು. ಆದರೆ ಸ್ಪೀಕರ್ ಚರ್ಚೆಗೆ ಅವಕಾಶ ಕೊಟ್ಟಿಲ್ಲ. ಆಗ ವಿಪಕ್ಷ ಸದಸ್ಯರು ಪ್ರತಿಭಟನೆ ಮಾಡಿದ್ರು, ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು, ಗಲಾಟೆ ಮಾಡಿದ್ರು. ಹೀಗಾಗಿ ಪ್ರತಿಪಕ್ಷಗಳ 15 ಮಂದಿ ಸದಸ್ಯರನ್ನ ಸ್ಪೀಕರ್ ಸಸ್ಪೆಂಡ್ ಮಾಡಿದ್ದಾರೆ. ಖಂಡಿತ ಸರ್ಕಾರ ಇಲ್ಲಿ ಸಂಸತ್ನಲ್ಲಿ ಈ ಪ್ರಕರಣಕ್ಕೆ ಸಂಬಂಧಿಸಿ ಆನ್ಸರ್ ಮಾಡಲೇಬೇಕಾಗತ್ತೆ, ಚರ್ಚೆ ನಡೆಸಲೇಬೇಕಾಗತ್ತೆ. ಯಾಕಂದ್ರೆ ಸಂಸದರ ಭದ್ರತೆ ಮತ್ತು ದೇಶದ ಸಾರ್ವಭೌಮತ್ವಕ್ಕೆ ಧಕ್ಕೆ ಆಗುವಂತ ಘಟನೆ ನಡೆದಿರುವಾಗ ಆಳೋ ಸರ್ಕಾರ ಭದ್ರತೆಯ ಹೊಣೆ ಹೊತ್ಕೊಳ್ಳೇಬೇಕಾಗತ್ತೆ. ಇಲ್ಲಿ ಪ್ರತಿಪಕ್ಷದ ಮಂದಿ ಚರ್ಚೆಗೆ ಆಗ್ರಹಿಸಿರೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಆದ್ರೆ ಸದ್ಯ ನಾಲ್ವರು ಆರೋಪಿಗಳಷ್ಟೇ ಅರೆಸ್ಟ್ ಆಗಿದ್ದು ಇನ್ನಿಬ್ಬರ ಬಂಧನವಾಗಬೇಕಿದೆ. ಅವರ ಹಿಂದೆ ಇನ್ಯಾರೆಲ್ಲ ಇದ್ದಾರೆ, ಉದ್ದೇಶ ಏನಾಗಿತ್ತು, ಎಲ್ಲವೂ ಇನ್ನಷ್ಟೇ ಗೊತ್ತಾಗಬೇಕಿದೆ. ಸದ್ಯ ಪ್ರಾಥಮಿಕ ಹಂತದ ತನಿಖೆ ನಡೆದಿದೆಯಷ್ಟೇ. ಭಯೋತ್ಪಾದನಾ ನಿಗ್ರಹ ಕಾಯ್ದೆಯಡಿ ಕೇಸ್ ದಾಖಲಾಗಿದ್ದು ಇದು ಅತ್ಯಂತ ಗಂಭೀರ ಪ್ರಕರಣವಾಗಿರೋದ್ರಿಂದ ಇನ್ನಷ್ಟು ಆಳವಾಗಿ ತನಿಖೆ ನಡೆಸಲೇಬೇಕಿದೆ. ತನಿಖಾ ರಿಪೋರ್ಟ್ ಬಂದ ಬಳಿಕ ಖುದ್ದು ಗೃಹ ಸಚಿವರೇ ಈ ಬಗ್ಗೆ ಸಂಸತ್ನಲ್ಲಿ ಸ್ಪಷ್ಟನೆ ಕೊಡಬಹುದು. ಹೀಗಾಗಿ ಇಂಥ ಕೇಸ್ನಲ್ಲಿ ರಾಜಕೀಯ ಮೈಲೇಜ್ ಪಡೆದುಕೊಳ್ಳೋದನ್ನು ಕೂಡ ಸರಿಯಲ್ಲ. ಎಲ್ಲಾ ಪಕ್ಷಗಳು ಕೂಡ ಒಟ್ಟಾಗಿ ಸಂಸತ್ನಲ್ಲಿ ಚರ್ಚೆ ನಡೆಸಿ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಸಲಹೆ ಸೂಚನೆಯನ್ನ ವಿನಿಮಯ ಮಾಡ್ಕೊಳ್ಬೇಕಿದೆ. ಯಾಕಂದ್ರೆ ಸಂಸತ್ ಅನ್ನೋದು ಯಾವುದೋ ಒಂದು ಪಕ್ಷಕ್ಕೆ ಸೀಮಿತವಾಗಿಲ್ಲ. ಇದು ದೇಶದ ಸ್ವತ್ತು, 140 ಕೋಟಿ ಭಾರತೀಯರ ಸಂಪತ್ತು. ಇವಿಷ್ಟು ಸಂಸತ್ ಭವನದ ಮೇಲಿನ ದಾಳಿ ಬಳಿಕ ನಡೆದಂತಹ ಬೆಳವಣಿಗೆಗಳ ಕುರಿತ ಮಾಹಿತಿ. ವಿಡಿಯೋವನ್ನ ಲೈಕ್ ಮಾಡಿ, suddiyaana ಫಾಲೋ ಮಾಡಿ. ನಮಸ್ಕಾರ.